ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರಾಥಮಿಕ ಶಾಲಾ CRP ಮತ್ತು BRP ಹುದ್ದೆಗಳಿಗೆ ಕನ್ನಡ ಮಾಧ್ಯಮ ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನಡೆದಿರುವಂತಹ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಅಭ್ಯರ್ಥಿಯ ನೋಂದಣಿ ಸಂಖ್ಯೆ, ದಿನಾಂಕ, ಪರೀಕ್ಷೆ ನಡೆದಿರುವಂತಹ ಒಂದು ದಿನಾಂಕ ಇದೆ. ಅಭ್ಯರ್ಥಿಗಳಿಗೆ ಸೂಚನೆ, ಸಮಯ ತೊಂಬತ್ತು ನಿಮಿಷ ಇದೆ, ಅಂಕಗಳು ತೊಂಬತ್ತು ಅನ್ನುವಂಥದ್ದು. ಇಲ್ಲಿ ನಾನು ಕೇವಲ ಗಣಿತ ವಿಷಯವನ್ನು ಮಾತ್ರ ಇಲ್ಲಿ ಆಯ್ಕೆಯನ್ನ ಮಾಡಿಕೊಂಡಿದ್ದೇನೆ. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲಿನ ಪ್ರಶ್ನೆ ಎರಡ್ ಸಾವಿರ ಮೂರ್ನೂರ ಎಂಬತ್ತೊಂಬತ್ತರಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಮುಖಬೆಲೆಯ ವ್ಯತ್ಯಾಸ. ಮೂರರ ಸ್ಥಾನ ಬೆಲೆ ಅಂದ್ರೆ ಮೂರು ಯಾವ ಸ್ಥಾನದಲ್ಲಿದೆ? ಇದು ಮೂರು ಬಿಡಿ ಹತ್ತು ನೂರರ ಸ್ಥಾನದಲ್ಲಿದೆ. ಹಾಗಾಗಿ ಮೂರು ಬಿಡಿ ಹತ್ತು ನೂರರ ಸ್ಥಾನದಲ್ಲಿ ಅಂದ್ರೆ ಅದನ್ನು ಮೂರ್ನೂರು ಅಂತಕ್ಕಂಥದ್ದು. ಇನ್ನು ಮುಖಬೆಲೆ ಅಂದ್ರೆ ಯಾವುದೇ ಸಂಖ್ಯೆಯ ಮುಖಬೆಲೆ ಅದೇ ಆಗಿರುತ್ತೆ. ಒಂಬತ್ತರ ಮುಖಬೆಲೆ ಒಂಬತ್ತು, ಎಂಟರ ಮುಖಬೆಲೆ ಎಂಟು, ಮೂರರ ಮುಖಬೆಲೆ ಮೂರು, ಎರಡರ ಮುಖಬೆಲೆ ಎರಡು. ಹಾಗಾಗಿ ಇವುಗಳ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಇವು ಎರಡನ್ನ ಕಳೆದಾಗ ಬಂದಿರುವಂತಹ ಉತ್ತರ ಎರಡ್ನೂರ ತೊಂಬತ್ತೇಳು. ಸರಿಯಾದಂತಹ ಉತ್ತರ ಇಲ್ಲಿ ಮೂರನೇದು ಸರಿಯಾದಂತಹ ಉತ್ತರ. ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ, ಕೇವಲ ವಿವರಣೆಯನ್ನ ನೀಡ್ತಾ ಇದ್ದೇನೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರು ಬೀಜೋಕ್ತಿಗೆ ಎಷ್ಟನ್ನು ಸೇರಿಸಿದರೆ ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಎಂಟು ಬೀಜೋಕ್ತಿ ಬರುತ್ತದೆ. ಇದಕ್ಕೆ ಬಿಡಿಸುವುದು ಹೇಗೆ? ಇಲ್ಲಿ ಕೊಟ್ಟಿರುವಂತದ್ದು ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಆರಕ್ಕೆ ಎಷ್ಟನ್ನು ಸೇರಿಸಿದರೆ ಅಂತ ಪ್ರಶ್ನೆ ಕೇಳಿದ್ರೆ ಇಲ್ಲಿ ಬಾಕ್ಸ್ ಅನ್ನು ಹಾಕಿನ. ಈ ಒಂದು ಬೀಜೋಕ್ತಿಗೆ ಎಷ್ಟನ್ನ ಕೂಡಿಸಿದರೆ, ಸೇರಿಸಿದರೆ ಮೀನ್ಸ್ ಕೂಡಿಸಿದರೆ ಈ ಉತ್ತರವನ್ನು ಬರುತ್ತದೆ ಅಂತ. ಈಗ ಇದನ್ನ ಹಾಗೆ ಇಟ್ಟು ಇದು ಸೇಮ್ ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ಎಂಟು, ಈ ಎಡಭಾಗದಲ್ಲಿರುವಂತಹ ಎಲ್ಲ ಪದವನ್ನ ಬಲಭಾಗಕ್ಕೆ ಒಯ್ಯೋಣ. ಪ್ಲಸ್ ಮೂರು ಎಕ್ಸ್ ಅನ್ನು ಈ ಕಡೆ ಮೈನಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಈ ಕಡೆ ಬಂದ್ರೆ ಮೈನಸ್ ನಾಲ್ಕು ವೈ ಪ್ಲಸ್ ಈ ಕಡೆ ಬಂದರೆ ಆರನ್ನು ಈ ಕಡೆ ಬಂದ್ರೆ ಮೈನಸ್ ಆರು. ಈಗ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್, ಒಂದು ಪ್ಲಸ್ ಒಂದು ಮೈನಸ್ ಇದೆ. ನಾಲ್ಕು ಎಕ್ಸ್ ನಲ್ಲಿ ಮೂರು ಎಕ್ಸ್ ಹೋದ್ರೆ ಒಂದು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ನಾಲ್ಕು ವೈ, ಎರಡು ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ. ಹಾಗಾಗಿ ಇದು ಆರು ವೈ ಮೈನಸ್ ಆರು ಮೈನಸ್ ಎಂಟು ಮೈನಸ್ ಹದಿನಾಲ್ಕು ಅಂತಕ್ಕಂಥದ್ದು. X minus six Y minus fourteen ಇರುವಂತಹ ಉತ್ತರ ಇಲ್ಲಿರುವಂಥದ್ದು. X minus six Y minus fourteen ಇರುವಂತಹ ಉತ್ತರ ಯಾವುದು? ಎರಡನೇ ಪ್ರಶ್ನೆಗೆ ಒಂದು ಸರಿಯಾದಂತಹ ಉತ್ತರ. ಇನ್ನು ಒಂದು ಸಮಾರಂಭಕ್ಕೆ ಎಂಬತ್ತೆರಡು ಶೇಕಡ ಹಣ ಖರ್ಚಾದರೆ ಖರ್ಚಾದ ಬಳಿಕ ಉಳಿದ ಮುನ್ನೂರ ಅರವತ್ತು ಹಣ ಬಳಿಕ ರೂಪಾಯಿ ಮೂರ್ನೂರ ಅರವತ್ತು ಉಳಿದರೆ ಪ್ರಾರಂಭದಲ್ಲಿದ್ದ ಹಣ ಎಷ್ಟು ಅಂತ ಕೇಳಿದ್ದಾರೆ. ಈಗ ನಮಗೆ ನೂರು ರೂಪಾಯಿ ಇದ್ದಾಗ ನೂರು ರೂಪಾಯಿ ಇದ್ದಾಗ ನಾವು ಒಟ್ಟು ಹಣ ನಮ್ಮ ಹತ್ರ ಇರ್ತಕ್ಕಂಥ ಹಣ ನಾವು ನೂರು ಅಂತ ಇಟ್ಕೊಂಡ್ವಿ ಅಂದ್ರೆ ಎಂಬತ್ತೆರಡು ಖರ್ಚಾದಾಗ ಉಳಿದಿರ್ತಕ್ಕಂಥ ಹಣ ಎಷ್ಟಿರ್ತದ? ಹದಿನೆಂಟು ರೂಪಾಯಿ ಅಂತ. ಹದಿನೆಂಟು ರೂಪಾಯಿ ನಮ್ಮ ಹತ್ರ ಉಳಿದಾಗ ನಮ್ಮ ಹತ್ರ ಹದಿನೆಂಟು ರೂಪಾಯಿ ಖರ್ಚಾದ ನಂತರ ಉಳಿದಾಗ ಮೊದಲಿರುವಂತ ಹಣ ಎಷ್ಟು? ನೂರು. ಅದನ್ನ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಹದಿನೆಂಟು ರೂಪಾಯಿ ಉಳಿಕೆ ಆದ್ರೆ, ಉಳಿದ ಹಣ ಆದ್ರೆ ಪ್ರಾರಂಭದಲ್ಲಿ ಎಷ್ಟು ರೂಪಾಯಿ ಇತ್ತು ನಮಗ? ನೂರು ರೂಪಾಯಿ. ಒಂದು ವೇಳೆ ಹದಿನೆಂಟರ ಬದಲಾಗಿ ನಮ್ಮ ಹತ್ರ ಮುನ್ನೂರ ಅರವತ್ತು ರೂಪಾಯಿಯನ್ನು ಉಳಿದರೆ ಪ್ರಾರಂಭದಲ್ಲಿರುವಂತಹ ಹಣ ಎಷ್ಟು ಅಂದ್ರೆ ಮುನ್ನೂರ ಅರವತ್ತು ಇಂಟು ನೂರು ಡಿವೈಡ್ ಬೈ ಹದಿನೆಂಟು ಅಂದ್ರೆ ಹದಿನೆಂಟು ಒಂದ್ಲೆ ಹದಿನೆಂಟು ಇಪ್ಪತ್ಲೆ ಅಂದ್ರೆ ಮೂರ್ನೂರ ಅರವತ್ತು, ನೂರು ಇಂಟು ಇಪ್ಪತ್ತು ಅಂದ್ರೆ ಅದು ಎಷ್ಟು? ಎರಡು ಸಾವಿರ ಅನ್ನುವಂಥ ಉತ್ತರ ಸರಿಯಾದಂತ ಉತ್ತರ ಮೂರನೇ ಪ್ರಶ್ನೆಗೆ ಎರಡು. ಇಲ್ಲಿ ಕೇವಲ ನಮಗೆ ಇರುವಂತ ನೂರು ರೂಪಾಯಿಯಲ್ಲಿ ನಾವು ನಮ್ಮ ಹತ್ರ ಇರುವಂತ ಹಣ ನಾವು ನೂರು ಅಂತ ತೆಗೆದುಕೊಳ್ಬೇಕು. ಎಂಬತ್ತೆರಡು ಖರ್ಚಾದ್ರೆ ಹದಿನೆಂಟು ಉಳಿತು. ನನ್ನ ಹತ್ರ ಉಳಿದ ಹಣ ಹದಿನೆಂಟಾದ್ರೆ ಮೊದಲಿರುವಂತ ಹಣ ಎಷ್ಟು? ನೂರು. ಈಗ ನನ್ನ ಹತ್ರ ಉಳಿದಿರುವ ಹಣ ಹದಿನೆಂಟಾದ್ರೆ ಮೊದಲಿರುವಂತ ಹಣ ನೂರು. ಈಗ ನನ್ನ ಹತ್ರ ಮೂರ್ನೂರ ಅರವತ್ತು ರೂಪಾಯಿ ಉಳಿದ್ರೆ ಮೊದಲಿರುವಂತ ಹಣ ಎಷ್ಟು ಅಂತಕ್ಕಂಥ ಈ ಲೆಕ್ಕಾಚಾರವನ್ನು ಮಾಡಲಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ನಿಯಮಿತ ಪಂಚಭುಜಾಕೃತಿಯ ಭ್ರಮಣ ಕೋನದ ಅಳತೆ. ಇಲ್ಲಿ ಒಂದು ಪಂಚಭುಜಾಕೃತಿನ ತೆಗೆದುಕೊಳ್ಳಲಾಗಿದೆ. ಇಲ್ಲಿರುವಂತಹ ಭ್ರಮಣ ಕೋನ ಟೋಟಲ್ ಮೂರ್ನೂರ ಅರವತ್ತು ಡಿಗ್ರಿ. ಪ್ರತಿ ಸಲ ಅದು ಒಂದು ಸಲ ಭ್ರಮಣ ಹೊಂದಿದಾಗ ಉಂಟಾಗುವಂತಹ ಇಲ್ಲಿ ಇರುವಂತಹ ಬಾಹುಗಳ ಸಂಖ್ಯೆ ಐದು ಇರುವುದರಿಂದ ಅದನ್ನು ಐದರಿಂದ ಭಾಗಿಸಿದಾಗ ಬರುವಂತಹ ಉತ್ತರ ಎಪ್ಪತ್ತೆರಡು. ಅಂದ್ರೆ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇದು ಎಪ್ಪತ್ತೆರಡು ಡಿಗ್ರಿ. ಇನ್ನು ಐದನೇ ಪ್ರಶ್ನೆ, ಒಂದು ಸಂಖ್ಯೆಯ ವರ್ಗ. ಒಂದು ಸಂಖ್ಯೆ ಅಂದ್ರೆ ನಾನು ಎಕ್ಸ್ ಅಂತ ತೆಗೆದುಕೊಂಡಿದ್ದೇನೆ. ಸಂಖ್ಯೆಯ ವರ್ಗದ ಎರಡರಷ್ಟು, ಸಂಖ್ಯೆಯ ವರ್ಗದ ಎರಡರಷ್ಟು, ಅದಕ್ಕೆ ಎಷ್ಟನ್ನ ಸೇರಿಸಿದರೆ ಮೂರನ್ನ ಸೇರಿಸಿದರೆ ಎಷ್ಟು ಬರುತ್ತೆ ಅಂತ ಹದಿನೈದು ಅಂತಕ್ಕಂಥ ಉತ್ತರವನ್ನು ಬರುತ್ತೆ. ಇದನ್ನ ಸಮೀಕರಣದಲ್ಲಿ ಬರೆಯಿರಿ ಅಂತ ಹೇಳಿದರೆ ಒಂದು ಸಂಖ್ಯೆ ಎಕ್ಸ್ ಆಗಿರ್ಲಿ, ಒಂದು ಸಂಖ್ಯೆಯ ವರ್ಗದ ಎರಡರಷ್ಟು ಅಂದ್ರೆ ಅದನ್ನ ಎರಡರಿಂದ ಗುಣಿಸಿದಾಗ ಮೂರು ಪ್ಲಸ್ ಅನ್ನ ಮಾಡಿದಾಗ ಹದಿನೈದು ಉತ್ತರ ಬರುತ್ತೆ. ಅಂದ್ರೆ ಉತ್ತರ two x square plus three is equal to ಹದಿನೈದು ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಈ ಗುಣಾಕಾರ ಪಟ್ಟಿಯಲ್ಲಿ ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಮೂರು ಎ ಮತ್ತು ಎ ಅಂತಕ್ಕಂಥದ್ದು ಇದ್ದಾಗ ಟೂ ಬಿ ಎ ಅಂತಕ್ಕಂಥ ಉತ್ತರ ಬರಬೇಕು. ಎ ಅಂತಕ್ಕಂಥ ಇಲ್ಲಿ ಉತ್ತರವನ್ನ ಒಂದೊಂದು ತುಂಬುತ್ತಾ ಹೋಗೋಣ. ಮೊದಲಿಗೆ ಮೂರನ್ನ ತುಂಬೋಣ. ಮೂರು ಎ ಅಂದ್ರೆ ಮೂರು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು ಅಂದ್ರೆ ಇಲ್ಲಿ ಉತ್ತರ ಬಿ ಅಂತಕ್ಕಂಥ ಉತ್ತರ ನಾಲ್ಕು ಬರ್ಲಿಲ್ಲ, ಬಿ ಪ್ಲೇಸ್ ನಲ್ಲಿ ನಾಲ್ಕನ್ನ ಬಂದಿಲ್ಲ. ಈಗ ಎರಡನೇ ತಗೋಣ. ಎ ಅಂದಲ್ಲಿ ಒಂದನ್ನ ತೆಗೆದುಕೊಳ್ಳೋಣ. ಎ ಅಂದಲ್ಲಿ ಒಂದು, ಒಂದು, ಒಂದು ಒಂದ್ಲೆ ಒಂದು, ಒಂದು ಮೂರ್ಲೆ ಮೂರು ಅಂದ್ರೆ ಇಲ್ಲಿ ಬಿ ಅನ್ನುವಂತಹ ಉತ್ತರ ಒಂದು ಅಂತ ಹೇಳಿದ್ದಾರೆ. ಆದ್ರೆ ನೆಕ್ಸ್ಟ್ ಏನ್ ಹೇಳಿದ್ದಾರೆ ಇಲ್ಲಿ, ಇಲ್ಲಿ ಎ ಅಂತಕ್ಕಂಥ ಉತ್ತರ ಹೇಳಿದ್ದಾರೆ. ಇಲ್ಲಿ ಎ ಅಂತಕ್ಕಂಥ ಉತ್ತರ ಎಷ್ಟು ಬರಬೇಕು? ಒಂದು ಬಂತು. ಬಿ ಅನ್ನುವಂತಹ ಉತ್ತರ ಎಷ್ಟಂತ ಹೇಳಿದರೆ ಇಲ್ಲಿ ಒಂದು ಹೇಳಿದ್ದಾರೆ. ಹೀಗಾಗಿ ಇದನ್ನು ಕೂಡ ತಪ್ಪು ಅಂತ. ಮೂರನೇದು ಎ ಅಂತಕ್ಕಂಥಲ್ಲಿ ಆರು, ಬಿ ಅಂತಕ್ಕಂಥ ಎ ಅಂತಕ್ಕಂಥಲ್ಲಿ ಆರು ಇಟ್ಕೊಂಡು ಆರು ಆರ್ಲೆ ಮೂವತ್ತಾರು, ಕೈಲ ಮೂರು, ಆರು ಮೂರ್ಲೆ ಹದಿನೆಂಟು, ಮೂರು ಇಪ್ಪತ್ತೊಂದು ಅಂದ್ರೆ ಇದು ಎ ಎಷ್ಟು? ಫಸ್ಟ್ ಎ ಅಂದ್ರೆ ಎ ಅಂದ್ರೆ ನಾವು ಎಷ್ಟು ತಗೊಂಡಿದ್ದೀವಿ ಇದಕ್ಕೆ? ಈ ಆರು, ಆರು ಇದೆ ಕರೆಕ್ಟ್. ಬಿ ಬಿ ಅಂದ್ರೆ ಇಲ್ಲಿ ಕೊಟ್ಟಿರುವಂತ ಉತ್ತರ ಎಷ್ಟಿದೆ? ಒಂದಿದೆ. ಹಿಂದೊಂದು ಸಂಖ್ಯೆ ಇದೆ, ಇದು ನಮಗೆ ಎರಡಿದೆ, ಹಿಂದೆ ಹಿಂದೆ ಎರಡಿದೆ. ಇದು ಬಿ ಅಂದ್ರೆ ಒಂದು, ಎ ಅಂದ್ರೆ ಆರು. ಎ ಅಂತಕ್ಕಂಥ ಮೇಲ್ ತೆಗೆದುಕೊಂಡಿರ್ತಕ್ಕಂಥ ಏನೇ ಕರೆಕ್ಟ್ ಇರಬೇಕು. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು ಅನ್ನುವಂಥದ್ದು. ಪ್ರತಿಯೊಂದು ಬೆಲೆಗಳನ್ನ ಅಲ್ಲಿ ತುಂಬಿ ನೋಡಿ ಉತ್ತರವನ್ನ ಕಂಡುಹಿಡಿಯುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಇದೊಂದು ಘನ ಇದೆ, ಆಯತ ಘನ ಮತ್ತು ಚೌಕ ಘನ. ಇವೆಲ್ಲವುಗಳಿಗೆ ಮುಖಗಳ ಸಂಖ್ಯೆ ಆರು ಇರುತ್ತವೆ, ಅಂಚುಗಳ ಸಂಖ್ಯೆ ಹನ್ನೆರಡು ಇರುತ್ತವೆ ಮತ್ತು ಶೃಂಗಗಳ ಸಂಖ್ಯೆ, ಶೃಂಗ ಅಂದ್ರೆ ಇದು ಒಂದು, ಎರಡು ಶೃಂಗ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಅಂಚುಗಳಂದ್ರೆ ಈ ಒಂದು ಶೃಂಗದಿಂದ ಇನ್ನೊಂದು ಶೃಂಗಕ್ಕೆ ಇಲ್ಲಿ ಎರಡಿವೆ, ಈ ಕಡೆ ಒನ್ ಟೂ ತ್ರೀ ಫೋರ್ ನಾಲ್ಕು, ಈ ಕಡೆ ನಾಲ್ಕು ಎಂಟು, ಮೇಲ್ಗಡೆ ಎರಡು, ಕೆಳಗಡೆ ಎರಡು ಹತ್ತು, ಆ ಕಡೆ ಈ ಕಡೆ ಅಂದ್ರೆ ಒಟ್ಟು ಅಂಚುಗಳ ಸಂಖ್ಯೆ ಎಷ್ಟು? ಹನ್ನೆರಡು. ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ಎಂಟು, ಇವೆರಡು ಹತ್ತು, ಕೆಳಗಿರ್ತಕ್ಕಂಥ ಎರಡು ಹನ್ನೆರಡು, ಅಂದ್ರೆ ಒಟ್ಟು ಹನ್ನೆರಡು. ಮತ್ತು ಶೃಂಗಗಳಂದ್ರೆ ಎಂಟು ಅನ್ನುವಂತಹ ಸರಿಯಾದ ಉತ್ತರ ಆರು ಹನ್ನೆರಡು ಎಂಟು. ಇದು ಆಯತ ಘನ ಇರಬಹುದು ಅಥವಾ ಚೌಕ ಘನ ಇದ್ರೂ ಕೂಡ ಉತ್ತರ ಒಂದೇ ಆಗಿರುತ್ತೆ. ಇನ್ನು ಎಂಟನೇ ಪ್ರಶ್ನೆ, P of minus three four ಬಿಂದುಗಳು ನಿರ್ದೇಶಾಂಕಗಳಿರುವ ಚತುರ್ಥಾಂಕ ಯಾವ ಚತುರ್ಥಾಂಕದಲ್ಲಿ ಈ ಬಿಂದುವನ್ನ ಬರುತ್ತದೆ ಅಂತ ಕೇಳಿದ್ರೆ, ಮೊದಲನೇ ಚತುರ್ಥದ ಚತುರ್ಥಾಂಕದಲ್ಲಿ ಎರಡು ಪ್ಲಸ್ ಇರುತ್ತವೆ, ಎರಡನೇ ಚತುರ್ಥಾಂಕದಲ್ಲಿ ಎಕ್ಸ್ ಬೆಲೆ ಮೈನಸ್ ವೈ ಬೆಲೆ ಪ್ಲಸ್, ಮೂರನೇದರಲ್ಲಿ ಎಕ್ಸ್ ಮತ್ತು ವೈ ಎರಡು ಮೈನಸ್ ಇರುತ್ತವೆ, ನಾಲ್ಕನೇದರಲ್ಲಿ ಎಕ್ಸ್ ಬೆಲೆ ಪ್ಲಸ್ ವೈ ಬೆಲೆ ಮೈನಸ್. ಅಂದ್ರೆ ಈ ಕಡೆ ಎಲ್ಲ ಏನಿರ್ತಾವ ಚಿಹ್ನೆಗಳು ಪ್ಲಸ್ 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 ಇರುತ್ತವೆ, ಈ ಕಡೆ ಮೈನಸ್ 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 ಇರ್ತವೆ. ಹಾಗಾಗಿ ಎಕ್ಸ್ ಬೆಲೆ ಮೈನಸ್ಸು, ಈ ಕಡೆ ಬಂದಾಗ ಎಕ್ಸ್ ಬೆಲೆ ಮೈನಸ್ ಇರುತ್ತೆ. ಹಾಗಾಗಿ ನಮಗಿರುವಂತದ್ದು ಫಸ್ಟ್ ಮೈನಸ್ ಸೆಕೆಂಡ್ ಪ್ಲಸ್ ಇರುವಂತದ್ದು ಸಂಖ್ಯೆ ಆಮೇಲೆ ನೋಡೋಣ ಬಿಂದುಗಳನ್ನ. ಮೈನಸ್ ಪ್ಲಸ್ ಇರುವಂತದ್ದು ಯಾವುದು? ಮೈನಸ್ ಪ್ಲಸ್ ಇರುವಂತದ್ದು ಎರಡನೇ ಚತುರ್ಥಾಂಕ ಇದೆ. ಹಾಗಾಗಿ ನಮಗೆ ಈ ಬಿಂದುಗಳು ಎರಡನೇ ಚತುರ್ಥಾಂಕದಲ್ಲಿ ಬರುತ್ತೆ. ಹಾಗಾದ್ರೆ ಇಲ್ಲಿ ಮೈನಸ್ ಮೂರು ಅನ್ನುವಂಥದ್ದು, ಈ ಕಡೆ ನಾಲ್ಕು, ವಾಯ್ ಬೆಲೆ ನಾಲ್ಕು ಅಂದಾಗ ಬರುವಂತ ಉತ್ತರ ಈ ಕಡೆ ಆಗಿರುತ್ತೆ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ವ್ಯಾಸ ಇಪ್ಪತ್ತೆಂಟಿದ್ದಾಗ ವ್ಯಾಸ ಇಪ್ಪತ್ತೆಂಟು ಇದ್ದಾಗ ತ್ರಿಜ್ಯ ಅದರ ಅರ್ಧ ಅಂದ್ರೆ ಹದಿನಾಲ್ಕು ಸೆಂಟಿಮೀಟರ್ ಅನ್ನುವಂತ ಉತ್ತರ. ಇಲ್ಲಿ ವ್ಯಾಸ ಇಪ್ಪತ್ತೆಂಟು ಇದ್ದಾಗ ತ್ರಿಜ್ಯ ವ್ಯಾಸದ ಅರ್ಧ ಆಗಿರುತ್ತದೆ, ಹಾಗಾಗಿ ಹದಿನಾಲ್ಕು ಸೆಂಟಿಮೀಟರ್ ಇರುವ ದೋಸೆ ತಾವದ ಸುತ್ತಳತೆ, ದೋಸೆ ಅಂದ ತಕ್ಷಣ ಅದು ವೃತ್ತಾಕಾರದಲ್ಲಿರುತ್ತದೆ, ಹಾಗೆ ವೃತ್ತದ ಸುತ್ತಳತೆ ಟೂ ಪೈ ಆರ್ ಅಂತಿದೆ. ಟೂ ಪೈ ಅಂದ್ರೆ twenty two divide by seven, R ಅಂದ್ರೆ ತ್ರಿಜ್ಯ ಹದಿನಾಲ್ಕು, ಯಾಕಂದ್ರೆ ವ್ಯಾಸ ವ್ಯಾಸ ಇಪ್ಪತ್ತೆಂಟು ಇದ್ದಾಗ ತ್ರಿಜ್ಯ ಹದಿನಾಲ್ಕು, ಏಳು ಅಂದ್ರೆ ಏಳು ಎರಡು ಹದಿನಾಲ್ಕು ಅಂದ್ರೆ ಎರಡು ಇಪ್ಪತ್ತೆರಡು ನಲವತ್ನಾಲ್ಕು, ನಲವತ್ನಾಲ್ಕು ಎರಡು ಎಂಬತ್ತೆಂಟು ಅಂದ್ರೆ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಂಬತ್ತೆಂಟು ಸೆಂಟಿಮೀಟರ್ ಅನ್ನುವಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಾನು ಎರಡ್ ಸಾವಿರ ಹದಿನಾಲ್ಕರಲ್ಲಿ CRP ಮತ್ತು BRP ಗಾಗಿ ಕೇಳಿದ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಗಣಿತ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ಅವುಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.